ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಮಕ್ಕಳೇ ಹಾಗೂ ನನ್ನ ಶಾಲಾ ಉಪಾಧ್ಯಾಯರೇ, ಪತ್ನಿಯರೇ, ಈ ಬಾರಿ ನನಗೆ ಈ ಸ್ಕೂಲಿಗೆ ಒಂದು ಸಂಸ್ಥೆಯಿಂದ ಮಕ್ಕಳಿಗೆ ನಾವೇನಾದರೂ ಕೊಡಬೇಕು ಅನ್ನೋ ಉದ್ದೇಶ ನಮಗೆ ತುಂಬ ಒಂದು 2-3 ತಿಂಗಳು ಅವರು ನಮಗೆ ಫೋನ್ ಮುಖಾಂತರನೇ ಕರೆ ಮಾಡ್ತಾನೆ ಇರ್ತಿದ್ರು. ನಾನು ಹಾಗಾಗಿ ಸ್ಕೂಲ್ಗಳಿಗೆ ನಾನು ತುಂಬ ಟಾರ್ಚರ್ ಕೊಡ್ತಾ ಇದ್ದೆ. ಎಲ್ಲಿ ಎಷ್ಟು ಮಾಡ್ತಾ ಇದ್ದಾರೆ, ಮಕ್ಕಳಿದ್ದಾರೆ ಅಂತೇಳಿ ನನಗೆ ಬನ್ನಿ ಅಂತ ತುಂಬ ಸಿಕ್ಕಾಪಟ್ಟೆ ನನಗೆ ಟಾರ್ಚರ್ ಕೊಡ್ತಾ ಇರ್ಬೇಕು. ಮಾಸ್ಟರ್ ತುಂಬ ಕಷ್ಟ. ಹಾಗಾಗಿ ತಾವುಗಳು ನಮ್ಮ ಈ ಸಂಸ್ಥೆಯಿಂದ ನಮ್ಮ ಮಕ್ಕಳುಗಳಿಗೆ ಇವತ್ತು ಏನು ಬ್ಯಾಗುಗಳು, ಪುಸ್ತಕಗಳು, ಇದು ಪೆನ್ಗಳು ಏನು ಕೊಡ್ತಾ ಇರ್ಬೋದು, ಆದರೆ ಅವರ ಭವಿಷ್ಯದಲ್ಲಿ ಈ ಮಕ್ಕಳುಗಳು ಏನಿದ್ದಾರೆ ಹಿಂದೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಕ್ಕಳು ಬಡ ಮಕ್ಕಳುಗಳೇ, ಯಾರು ಇವತ್ತು ಶ್ರೀಮಂತ ವರ್ಗದ ಮಕ್ಕಳುಗಳು ಅಲ್ಲ. ಈ ಮಕ್ಕಳುಗಳ ಅಪ್ಪ ಅಮ್ಮ ಇವತ್ತು ಲೈನ್ ಮನೆಗಳಲ್ಲಿದ್ದಾರೆ. ಕೆಲವರು ಲೈನ್ ಮನೆಗಳಲ್ಲಿದ್ದಾರೆ, ಕೆಲವರು ಫಾರೆಸ್ಟ್ ಒಳಗಡೆ ಇದ್ದಾರೆ. ಇಲ್ಲಿ ಕೆಲವ್ರಿಗೆ ಮನೆಗಳಿದೆ, ಕೆಲವ್ರಿಗೆ ಮನೆಗಳೇ ಇಲ್ಲ. ಅಂತಹ ಪರಿಸ್ಥಿತಿಲಿ ಈ ಮಕ್ಕಳುಗಳು ಎಜುಕೇಶನ್ ತಗೋತಾ ಇದ್ದಾರೆ. ಇಲ್ಲಿ ಲೈನ್ ಮನೆಗಳೇ ಅಂತ ಬಂದಾಗ ನಾವು ನಿಮಗೆ ವಿವರಿಸಲೇಬೇಕಾಗ್ತದೆ. ಯಾಕಂತಂದ್ರೆ ತಾವುಗಳು ಇದನ್ನ ಸಂಸ್ಥೆಯ ಅಡಿಯಿಂದ ನೀವು ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಸಂಸ್ಥೆಯ ಏಜೆನ್ಸ್ಗಳು ಬೇರೆ ಬೇರೆ ಕಡೆ ಹೋಗಿ ನೀವು ಅದನ್ನ ಮಾಹಿತಿಗಳನ್ನ ಕೊಡ್ಬೋದು. ಆ ಉದ್ದೇಶಕ್ಕೋಸ್ಕರ ತಮ್ಮಗಳಿಗೆ ಇದನ್ನ ಹೇಳ್ತಾ ಇದ್ದೀನಿ. ತಾವು ದಯವಿಟ್ಟು ಇದನ್ನ ಮೇಲ್ಮಟ್ಟಕ್ಕೆ ನೀವು ತಗೊಂಡೋಗಿ ಈ ಮಕ್ಕಳುಗಳ ಸಮಸ್ಯೆ ಇರ್ಬೋದು, ಇವರ ಅಪ್ಪ ಅಮ್ಮಗಳ ಸಮಸ್ಯೆ ಇರ್ಬೋದು, ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ನಿಮಗೆ ಒಂದು ಅವಕಾಶ ಕೊಡ್ಬೋದು ಅನ್ನೋ ಉದ್ದೇಶದಿಂದ ನಾನು ಇವತ್ತು ತಮ್ಮಗಳ ಹತ್ರ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಇವ್ರುಗಳಿಗೆ ಆ ಲೈನ್ ಮನೆಗಳಲ್ಲಿ ಅಂತಂದಾಗ ಲೈನ್ ಮನೆಗಳಲ್ಲಿ ದೊಡ್ಡ ದೊಡ್ಡ ಮಾಲೀಕರ ಮನೆಯಲ್ಲಿ ಇವರ ಅಪ್ಪ ಅಮ್ಮಗಳು ಜೀವನ ಮಾಡ್ತಾ ಇದ್ದಾರೆ. ಅವ್ರು ಸ್ಕೂಲಿಗೆ ಹೋಗ್ಬೇಕಾದ್ರೆ ಈ ಮಕ್ಕಳುಗಳು ಸ್ಕೂಲಲ್ಲಿ ಬಿಟ್ಟು ಹೋಗ್ಬೋದು, ಅಥವಾ ಅವರ ಅಪ್ಪ ಅಮ್ಮನಿಗೆ ಆ ಮನೆಯಲ್ಲಿ ತೊಂದರೆಗಳು ಬಂದಾಗ, ಅಂದ್ರೆ ಮಾಲೀಕರು ನೀ ಈ ಮನೆಯಲ್ಲಿ ಲೈನ್ ಮನೆಯಲ್ಲಿ ಇರಬಾರ್ದು, ನೀ ನೆಕ್ಸ್ಟ್ ಲೈನ್ ಮನೆಯಲ್ಲಿ ಹೋಗ್ಬೇಕು, ನೀನು ಇಲ್ಲಿ ಕೂಲಿ ಮಾಡಕ್ಕೆ ಅರ್ಹತರಲ್ಲ, ಆ ಪೊಸಿಷನ್ ಕೂಡ ಬರ್ತದೆ. ಆ ಸಂದರ್ಭದಲ್ಲಿ ಈ ಮಕ್ಕಳುಗಳಿಗೆ ಎಜುಕೇಶನ್ ಸಿಗೋದಿಲ್ಲ. ಈ ಮಕ್ಕಳುಗಳನ್ನ ಮತ್ತೊಂದು ಲೈನ್ ಮನೆಗೆ ಹೋದಾಗ ಸ್ಕೂಲಿಗೆ ಬರಲಿಕ್ಕಾಗೋದಿಲ್ಲ, ಸ್ಕೂಲಿಗೆ ಕಳ್ಸೋಕ್ಕಾಗೋದಿಲ್ಲ. ಹಾಗಾಗಿ ಇವ್ರನ್ನ ತರಲಿಕ್ಕೆ ಸರ್ಕಾರ ಇವತ್ತು ಕೂಡ ಅದನ್ನ ಕಾರ್ಯಗತ ಮಾಡ್ತಾ ಇಲ್ಲ. ಹಾಗಾಗಿ ಈ ಮಕ್ಕಳಿಗೆ ಎಜುಕೇಶನ್, ತುಂಬಾ ಮಕ್ಕಳುಗಳಿದ್ದಾರೆ, ತುಂಬಾ ಮಕ್ಕಳಿಗೆ ಎಜುಕೇಶನ್ನೇ ಇಲ್ಲ. ಹಾಗಾಗಿ ತಾವುಗಳು ಇದರ ಬಗ್ಗೆ ಸ್ವಲ್ಪ ಗಮನಕ್ಕೆ ತಗೊಂಡು ಸರ್ಕಾರ ಮಟ್ಟಕ್ಕೂ ಕೂಡ ತಿಳಿಸಿ, ಇವರಿಗೆ ಮಕ್ಕಳುಗಳಿಗೆ ಒಂದು ಎಜುಕೇಶನ್ ಬಗ್ಗೆ ಇಂಪ್ರೂವ್ ಮಾಡಿ ಕೊಟ್ಟರೆ ತಮಗೆ ಕೂಡ ಒಂದು ಒಳ್ಳೆಯ ಒಂದು ಇದು ಇರ್ತದೆ ಅಂತ ಅನ್ಬೋದು. ಹಾಗಾಗಿ ಈ ಮಕ್ಕಳುಗಳು ಇವತ್ತು ಇಷ್ಟು ಮಟ್ಟಕ್ಕೆ ಬಂದಿದ್ದಾವೆ. ತುಂಬಾ ನಮ್ಮ ಇಲಾಖೆ ವತಿಯಿಂದನೂ ಕೊಡ್ತಾ ಇದ್ದಾರೆ. ಒಂದು ಸ್ಕೂಲನ್ನು ಇಂಪ್ರೂವ್ಮೆಂಟ್ ಮಾಡ್ಬೇಕಾದ್ರೆ ಇಲಾಖೆ ಇವತ್ತು ಕೊಡ್ತಾ ಇದೆ. ನಾವು ಇಲಾಖೆಗೆ ಯಾವುದೇ ಕಾರಣಕ್ಕೂ ಇವತ್ತು ಕೊಡ್ತಾ ಇಲ್ಲ ಅಂತ ಹೇಳೋದಿಲ್ಲ ನಾವು. ಹಾಗಾಗಿ ನಮ್ಮ ಈ ಭಾಗದಲ್ಲಿ ಸಮಾಜ ಕಲ್ಯಾಣ ಇರ್ಬೋದು, ITDP ಆಗಿರ್ಬೋದು, ಇವತ್ತು ನಮ್ಮ ಮಕ್ಕಳ ಬಗ್ಗೆ ಕಾಳಜಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಕೂಡ ಟೀಚರ್ಸ್ ಮಾಸ್ಟರ್ಗಳು ಕೂಡ ತುಂಬಾ ಕಷ್ಟದಿಂದ ಇಲ್ಲಿ ಕೆಲಸ ಮಾಡ್ತಾರೆ. ಯಾಕಂತಂದ್ರೆ ಇಲ್ಲಿ ಹುಲಿಗಳಿರ್ಬೋದು, ಆನೆಗಳಿರ್ಬೋದು, ಪ್ರತಿಯೊಂದನ್ನು ಈ ರೋಡಲ್ಲಿ ಬರ್ತಾ ಇರ್ತದೆ. ಆದ್ರೂ ಕೂಡ ಅಲ್ಲಿ ನೀವು ಚೆಕ್ ಪೋಸ್ಟ್ ಇಂದ ಈ ಟೀಚರ್ಸ್ಗಳೆಲ್ಲ ಅಲ್ಲಿಂದ ನಡ್ಕೊಂಡು ಬರ್ತಾ ಇರ್ತಾರೆ. ಇದು ತಾವುಗಳು ಸ್ವಲ್ಪ ನಮ್ಮ ಇಲಾಖೆಗೆ ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಒಂದು ಈ ಮಕ್ಕಳುಗಳಿಗೆ ಹುಷಾರ್ ತಪ್ಪೋದಿರ್ಬೋದು. ಆ ಸಂದರ್ಭದಲ್ಲಿ ಇವ್ರನ್ನ ಹಾಸ್ಪಿಟಲ್ಗೆ ತಗೊಂಡು ಹೋಗ್ಲಿಕ್ಕೆ ಒಂದು ಗಾಡಿ ವ್ಯವಸ್ಥೆಗಳಿದೆ. ಆ ಗಾಡಿ ವ್ಯವಸ್ಥೆಗಳು ಇದೊಂದು ಮಾಡಿದ್ರೆ ಈ ಸ್ಕೂಲಿಗೆ ಒಂದು ಉಪಕಾರ ಆಗ್ಬೋದು. ಮತ್ತೆ ನೈಟು ಸ್ಕೂಲ್ಗಳಲ್ಲಿ, ಮನೆಗಳಲ್ಲಿ ಹೋಗಿ ಓದಲಿಕ್ಕೆ ಇಲ್ಲಿ ಕರೆಂಟಿನ ವ್ಯವಸ್ಥೆಗಳಿಲ್ಲ. ತಾವು ಅದರಿಂದ ಏನಾದರೂ ಮಕ್ಕಳುಗಳಿಗೆ ಓದಲಿಕ್ಕೆ ಏನಾದರೂ ಒಂದು ಸಿಸ್ಟಮ್ ಬೆಳಕಿನ ರೂಪದಲ್ಲಿ ಏನಾದರೂ ಕೊಡ್ಬೋದು. ಲೈನ್ ಮನೆಯಲ್ಲಿ ಇರ್ಬೋದು ಅಥವಾ ಇಲ್ಲಿ ಇರ್ಬೋದು. ನಮ್ಮ ಫಾರೆಸ್ಟ್ ಒಳಗಡೆ ಯಾರು ಇಲ್ಲಿ ಕೆಲವು ಕಡೆ ಕರೆಂಟ್ ಇದೆ, ಕೆಲವು ಕಡೆ ಕರೆಂಟ್ ಇಲ್ಲ. ಅದನ್ನೆಲ್ಲ ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಏನಾದರೂ ಬಹುಶಃ ನಮ್ಮ ಮಕ್ಕಳುಗಳಿಗೆ ಉಪಯೋಗ ಆಗ್ಬೋದು ಅಂತ ನಾನು ಅನ್ಕೋತೀನಿ. ಇಷ್ಟೇ ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಅನ್ವಯಿಸಿ ನಾನು ಮಾತಾಡ್ತೀನಿ.